ನಮ್ಮ ಕನ್ನಡಿಗರ ಹತ್ರ ಯಾರು ಬಿಗ್ ಬಾಸ್ ಫೇವ್ರೇಟ್ ಕಂಟೆಸ್ಟೆಂಟು, ಯಾರು ವಿನ್ ಆಗ್ತಾರೆ, ಅವ್ರು ಯಾಕೆ ಇಷ್ಟ?
ಒಳಗಡೆ ಆಟ ಆಡ್ತಾರಲ್ಲ, ಅವ್ರ ಹೆಸರೇನು?
ಗಿಲ್ಲಿ.
ಗಿಲ್ಲಿ. ಓಹೋ.
ಈ ಸೀಸನ್ ಅಲ್ಲಿ ಗಿಲ್ಲಿ ಅಷ್ಟು ಹೈಪ್ ಯಾರು ಮಾಡಿಲ್ಲ.
ಅಲ್ವಾ?
ಅದ್ರ ಜೊತೆಗೆ ಏನಂದ್ರೆ ಅವ್ನ ವ್ಯಕ್ತಿತ್ವ, ಅವ್ನ ಆಟ ಚೆನ್ನಾಗಿ ಆಡ್ತಾ ಇದ್ದಾನೆ.
ಕಾಮಿಡಿ ಚೆನ್ನಾಗಿ ಮಾಡ್ತಾನೆ.
ನನಗೆ ಸಾಮಾನ್ಯ ಕೋಪ ಬರಲ್ಲ ಅಣ್ಣ. ಬರಲ್ಲ ಅಂತ ಹೇಳ್ತಾ ಇದೀನಲ್ಲ, ಅದೇ ಬರಲಿ ಬಂದ್ರೆ ಬಂದ್ರೆ ಅಂತ ಹೇಳಿ.
ಗಿಲ್ಲಿ ಬಿಟ್ರೆ?
ರಕ್ಷಿತಾ.
ಗಿಲ್ಲಿ ಮಾಡ್ತಿದ್ದಾನೆ, ಬಟ್ ಕೆಲವೊಂದರಲ್ಲಿ ಓವರ್ ಆಗ್ತಿದೆ.
Over acting. ಏನ್ರಿ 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 ಗಿಲ್ಲಿ ಫ್ಯಾನ್ಸು ಡಚಕ್ ಮೇಲೆ ಡಚಕ್ ಕೊಡ್ತಾವ್ರೆ. ಎಲ್ಲರೂ ಗಿಲ್ಲಿ ಫ್ಯಾನ್ಸೇ ಇರೋದಿಲ್ಲಿ.
ಅಪ್ಲೋಡ್ ಮಾಡಬೇಡಿ.
ಮಾಡಬಾರ್ದಾ? ಕನ್ನಡ ಲೇಔಟ್ ಯೂಟ್ಯೂಬಲ್ಲೂ ಮಾಡಬಾರ್ದಾ? ಅಡ್ಡಿಲ್ಲ ಅಲ್ಲ? ಓಕೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕುಂದಾಪುರ ಹುಡುಗ ಮಿಥುನ್ ಮಾತಾಡ್ತಾ ಇರೋದು. ಸೊ ಇವತ್ತೊಂದು ನ್ಯೂ ವಿಡಿಯೋ ಜೊತೆ ಬಂದಿದ್ದೀನಿ. ಏನಂದರೆ ಇನ್ನೇನು ಸ್ವಲ್ಪ ದಿನದಲ್ಲೇ ಬಿಗ್ ಬಾಸ್ ಫೈನಲ್ ಬರ್ತಾ ಇದೆ. ಸೊ ನಮ್ಮ ಕನ್ನಡಿಗರ ಹತ್ರ ಯಾರು ಬಿಗ್ ಬಾಸ್ ಫೇವ್ರೇಟ್ ಕಂಟೆಸ್ಟೆಂಟು, ಯಾರು ವಿನ್ ಆಗ್ತಾರೆ, ಅವ್ರು ಯಾಕೆ ಇಷ್ಟ, ಟಾಪ್ 3 ಯಾರು, ಎಲ್ಲ ಕ್ವಶನ್ ಅವ್ರ ಹತ್ರ ಕೇಳೋಣ ಬನ್ನಿ ಹೋಗೋಣ.
ಯಾರು ಬರೋದು ಬಿಗ್ ಬಾಸ್ ಅಲ್ಲಿ? ಕಿಚ್ಚ.
ಕಿಚ್ಚನ. ಯಾರು ಕಂಟೆಸ್ಟೆಂಟ್ ಯಾರು ಇಷ್ಟ?
ಅಲ್ಲಿ ಆಟ ಆಡ್ತಾರ ಒಳಗಡೆ, ಅಣ್ಣ ಒಳಗಡೆ ಆಟ ಆಡ್ತಾರಲ್ಲ, ಅವ್ರ ಹೆಸರೇನು?
ಗಿಲ್ಲಿ.
ಗಿಲ್ಲಿ. ಓಹೋ. ಓಕೆ ಸರ್, ನಿಮ್ಗೆ ಯಾರು ಇಷ್ಟ ಕನ್ನಡ ಬಿಗ್ ಬಾಸ್ ಅಲ್ಲಿ?
ಸರ್, ಕನ್ನಡ ಬಿಗ್ ಬಾಸ್ ಎಲ್ಲರೂ ಇಷ್ಟ. ಆದರೆ ನಾವೇನಂತಂದ್ರೆ ಇವಾಗ ನಾನು ಫಸ್ಟ್ ಸೀಸನ್ನು ಎಲ್ಲ ಸೀಸನ್ ನೋಡಿದ್ದೀನಿ. ಈ ಸೀಸನಲ್ಲಿ ಗಿಲ್ಲಿ ಅಷ್ಟು ಹೈಪ್ ಯಾರು ಮಾಡಿಲ್ಲ ಅದ್ರ ಜೊತೆಗೆ ಏನಂದ್ರೆ ಅವ್ನ ವ್ಯಕ್ತಿತ್ವ, ಅವ್ನ ಆಟ ಚೆನ್ನಾಗಿ ಆಡ್ತಾ ಇದ್ದಾನೆ.
ಅಲ್ವಾ?
ಅದಕ್ಕೊಂದು ಮೆಚ್ಚುಗೆ ತೊಗೊಬೇಕು. ಅವ್ನು ಮಂಡ್ಯ ಹುಡುಗ ಅಂತ ಆ ಥರ ನಾವು ಇದು ಮಾಡೋಕೆ ಹೋಗ್ಬಾರ್ದು. ಅವ್ನು ಹಳ್ಳಿಯಿಂದ ಬಂದಿದ್ದಾನೆ ಅಂತ ನಾವು ಯೋಚನೆ ಮಾಡಬಾರ್ದು. ಅವ್ನ ಆಟ, ಅವ್ನ ವ್ಯಕ್ತಿತ್ವ ಮತ್ತು ಬೇರೆಯವ್ರನ್ನೆಲ್ಲ ನಾವು ಕನ್ಸಿಡರ್ ಮಾಡೋಕ್ಕೋದ್ರೆ ಅವನ ಮಾತುಗಳು, ಅವನೆಲ್ಲೇ ನಿಂತ್ಕೊಂಡು ಎಲ್ಲೇ ಸ್ಟ್ಯಾಂಡ್ ತೊಗೊತಾನೆ, ಅದ್ರ ಪ್ರಕಾರ ನೋಡೋಕ್ಕೋದ್ರೆ ಅವನ ಗಿಲ್ಲಿ ನಾವು ಗೆಲ್ಲಿಸ್ಬೋದು ಸರ್.
ಓಕೆ, ನಿಮ್ಗೆ ಫೇವ್ರೇಟ್ ಗಿಲ್ಲಿನೇ?
Favourite Gilli sir.
Vote ಮಾಡ್ತಾ ಇದ್ದೀರಾ?
ಸರ್, ರೆಗ್ಯುಲರ್ ಅವ್ನಿಗೆ ವೋಟ್ ಮಾಡ್ತಾರೆ ಸರ್. 99 ಓಟಲ್ಲಿ ಅವ್ನಿಗೆ ಫುಲ್ ಅವ್ನಿಗೆ ವೋಟ್ ಮಾಡ್ತಾರೆ ನಾವು.
ನಮಗೆ ಇವಾಗ ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾನೆ.
ಓಕೆ, ಗಿಲ್ಲಿ. ಯಾಕೆ ಗಿಲ್ಲಿ ಇಷ್ಟ?
ಅವ್ನು ಚೆನ್ನಾಗಿ ಆಡ್ತಾನೆ ಅದಕ್ಕೆ.
ಏನಕ್ಕೆ ಒಂದು ರೀಸನ್? ಚೆನ್ನಾಗಿ ಆಡ್ತಾನೆ ಅಷ್ಟೇನಾ?
ಕಾಮಿಡಿ ಚೆನ್ನಾಗಿ ಮಾಡ್ತಾನೆ.
ನನಗೆ ಸಾಮಾನ್ಯ ಕೋಪ ಬರಲ್ಲ ಅಣ್ಣ. ಬರಲ್ಲ ಅಂತ ಹೇಳ್ತಾ ಇದೀನಲ್ಲ, ಅದೇ ಬರಲಿ ಬಂದ್ರೆ ಬಂದ್ರೆ ಅಂತ ಹೇಳಿ.
ಮತ್ತೆ
ನಿಮ್ಗೆ ಯಾರು ಇಷ್ಟ? ನೋಡಲ್ಲ.
ನೋಡ್ತೀನಿ. ರಾಶಿ ಟಾಸ್ಕ್ ಚೆನ್ನಾಗಿ ಮಾಡ್ತಾರೆ, ಎಲ್ಲರೂ ಇಷ್ಟನೇ.
ಬಟ್ ಫೇವ್ರೇಟ್ ಅಂತ ಒಬ್ರು ಇರ್ತಾರಲ್ಲ.
ಗಿಲ್ಲಿ ಮತ್ತೆ ರಕ್ಷಿತಾ.
ಗಿಲ್ಲಿ ಮತ್ತೆ ರಕ್ಷಿತನಾ?
ಯಾರು ಬಂದ್ರು ಬಗ್ಗಲ್ಲ ಅದು, ನನ್ನ ಸುತ್ತ ಕುಡಿಯೋದು.
ಗಿಲ್ಲಿ ಇಷ್ಟನಾ? ಯಾಕೆ ಮ್ಯಾಮ್?
ಅವ್ನ ಕಾಮಿಡಿ ಚೆನ್ನಾಗಿರುತ್ತೆ.
ಓಕೆ, ಗಿಲ್ಲಿ ಬಿಟ್ರೆ?
ರಕ್ಷಿತಾ.
ಗಿಲ್ಲಿ ಅವರು.
ಗಿಲ್ಲಿನಾ? ಯಾಕೆ?
ಅವ್ರು ಚೆನ್ನಾಗೆ ಕಾಮಿಡಿ ಮಾಡ್ತಾರೆ.
ಕಾಮಿಡಿ ಮಾಡ್ತಾರೆ ಅಂತ ಇಷ್ಟ. ಗಿಲ್ಲಿ ಇಷ್ಟನಾ? ಯಾಕೆ ಗಿಲ್ಲಿ ಇಷ್ಟ?
ಅಂದ್ರೆ ಒಂದು ಕಾಮಿಡಿ ಅದು, ಮತ್ತೆ ಜೋಕ್ ಮಾಡೋದು, ಅವನು ಏನಾದರೂ ಅಂದ್ರೆ ಕರೆಕ್ಟಾಗಿ ಆನ್ಸರ್ ಕೊಡ್ತಾನೆ ಅದಕ್ಕೆ.
ಕನ್ನಡ ನೋಡ್ತೀರಾ? ಯಾರು ಫೇವ್ರೇಟು?
ಗಿಲ್ಲಿ.
ಯಾಕೆ? ಯಾಕೆ?
ಅವ್ನ್ ಕಾಮಿಡಿಯನ್ ಇಷ್ಟ.
ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಷ್ಟ?
ಗಿಲ್ಲಿ ಬಿಟ್ರೆ ಧನುಷ್ ಇಷ್ಟ.
ಗಿಲ್ಲಿ ಇಷ್ಟ ಅಂತಿದ್ದೀರಾ, ಓಟು ಮಾಡ್ತಾ ಇದ್ದೀರಾ, ಏನ್ ಕತೆ?
ಮಾಡ್ತೀವಿ.
ರಕ್ಷಿತನಾ?
ರಕ್ಷಿತಾ.
ರಕ್ಷಿತಾ.
ಆಮೇಲೆ
ರಕ್ಷಿತಾ ಫೇವ್ರೇಟಾ ನಿಮಗೆ?
ಅವ್ಳು ಚೆನ್ನಾಗಿ ಮಾತಾಡ್ತಾಳೆ.
ಹಾಂ.
ಕನ್ನಡ ಬರ್ದೇ ಇದ್ರು ಚೆನ್ನಾಗಿ ಮಾತಾಡ್ತಾಳೆ, ಅದಕ್ಕೆ ಇಷ್ಟ ನಂಗೆ.
ಓಕೆ ಓಕೆ ಅದು ಬಿಟ್ಟರೆ?
ಗಿಲ್ಲಿ.
ಗಿಲ್ಲಿ ಇಷ್ಟನಾ? ಯಾಕೆ ಗಿಲ್ಲಿ ಇಷ್ಟ?
ಅವ್ನು ತಮಾಷೆನೂ ಮಾಡ್ತಾನೆ, ಯೋಚನೆ ಮಾಡಿ ಮಾತಾಡ್ತಾನೆ.
ಕಾವ್ಯ.
ಕಾವ್ಯ ಇಷ್ಟನಾ? ಕಾವ್ಯ ಮತ್ತೆ ಗಿಲ್ಲಿನಾ? ಯಾಕೆ?
ಯಾಕಂದ್ರೆ ಗಿಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಅದೇ ಸ್ವಲ್ಪ ಕೋಪ ಬರುತ್ತೆ, ಆ ಥರ ಇಷ್ಟ ನನಗೆ.
ಓಕೆ.
ನಾನೊಂದು ಹಾಡು ಹೇಳ್ತೀನಿ, ಅದನ್ನ ಕಂಡಿಡಿ ಆಯ್ತಾ?
ಆಯ್ತು.
ಓ, ಇದು ಓಂ ಸಿನಿಮಾದು.
ಈಗ ಸದ್ಯಕ್ಕೆ ನಡೀತಾ ಇರೋದ್ರಲ್ಲಿ ಅಶ್ವಿನಿ ಚೆನ್ನಾಗಿ ಆಡ್ತಾ ಇದ್ದಾರೆ.
ಅಶ್ವಿನ್ ಚೆನ್ನಾಗಿ ಆಡ್ತಿದ್ದಾರೆ. ಯಾಕೆ ಸರ್?
ಸಿ, ಬೇರೆ ಕಂಟೆಸ್ಟೆಂಟ್ಸು ನೋಡಿದ್ದೀವಿ. ಈ ಗಿಲ್ಲಿ ಮಾಡ್ತಿದ್ದಾನೆ, ಬಟ್ ಕೆಲವೊಂದರಲ್ಲಿ ಓವರ್ ಆಗ್ತಿದೆ.
Over acting.
Over.
Okay.
ಈಗಿರೋದ್ರಲ್ಲಿ ಅಶ್ವಿನಿ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ.
ಓಕೆ.
ರಘುನು ಪರವಾಗಿಲ್ಲ.
ಗಿಲ್ಲಿ.
ಗಿಲ್ಲಿನೇ ಇಷ್ಟನಾ? ಯಾಕೆ?
ಚೆನ್ನಾಗಿ ಆಟ ಆಡ್ತಿದ್ದಾರೆ, ಅದರಿಂದ ಜಾಸ್ತಿ ಕಾಣಿಸ್ಕೊಂತಿರೋದು ಅವರೇ, ಅದರಿಂದ ಅವರೇ.
ಅದು ಬಿಟ್ಟು ಯಾರು ಇಷ್ಟ ನಿಂಗೆ?
ಗಿಲ್ಲಿ.
ಗಿಲ್ಲಿನಾ? ಯಾಕೆ ಗಿಲ್ಲಿ ಇಷ್ಟ?
ಅದ್ಯಾಕಂದ್ರೆ ಅವ್ನು ಚೆನ್ನಾಗಿ ಕಾಮಿಡಿ ಮಾಡ್ತಾನೆ.
ಕಾಮಿಡಿ ಮಾಡ್ತಾನೆ ಅಂತಾನೆ ಇಷ್ಟನಾ? ಏನ್ರಿ ಏನ್ರಿ ಏನ್ರಿ, ಗಿಲ್ಲಿ ಫ್ಯಾನ್ಸು ಡಚಕ್ ಮೇಲೆ ಡಚಕ್ ಕೊಡ್ತವ್ರೆ. ಎಲ್ಲರೂ ಗಿಲ್ಲಿ ಫ್ಯಾನ್ಸೇ ಇರೋದಿಲ್ಲಿ. ಆಲ್ಮೋಸ್ಟ್ ನಾನು ಎಷ್ಟು ಇಂಟರ್ವ್ಯೂ ಮಾಡಿದ್ದೀನಿ, I would say around 90% ಎಲ್ಲರೂ ಗಿಲ್ಲಿ ಫ್ಯಾನ್ಸೇ ಇರೋದು. ತುಂಬ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ದಾನೆ Gilli. Deserve it, because Kannada season 12 ಅವನು ಇಲ್ಲ ಅಂದಿದ್ರೆ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರೇ ಇರ್ತಿರ್ಲಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಿಮ್ಮ ಪ್ರಕಾರ ಟಾಪ್ 3ಯಲ್ಲಿ ಯಾರು ಇರ್ತಾರೆ?
ಗಿಲ್ಲಿ, ಧನುಷ್ ಮತ್ತೆ ರಾಶಿಕಾ ಇರ್ಬೋದೇನೋ.
ಓಕೆ, ರಕ್ಷಿತಾ?
ನಂಗೆ ಅನ್ಸಲ್ಲ.
ಹೌದಾ? ಓಕೆ, ಅಟ್ಲೀಸ್ಟ್ ಟಾಪ್ 3ಯಲ್ಲಿ ಯಾರು ಇರ್ತಾರೆ?
ತ್ರೀಯಲ್ಲಿ ಇವ್ರು ರಘು ಬರ್ಬೋದು.
ರಘು, ಇನ್ನಿಬ್ರು?
ಇಬ್ರು.
ಗಿಲ್ಲಿ ಆಬ್ವಿಯಸ್ಲಿ. ನಿಮ್ಮ ಪ್ರಕಾರ ಗಿಲ್ಲಿ, ರಕ್ಷಿತಾ.
ಗಿಲ್ಲಿ ಫಸ್ಟ್ ಬಿಡೆ.
ಹಾಂ, ಸೆಕೆಂಡು?
ರಕ್ಷಿತಾ ಬರ್ಬೋದು ಅನ್ಸುತ್ತೆ. ಥರ್ಡ್ ಇವರು ರಘು.
ಟಾಪ್ 3 ಅಂದರೆ ಯಾರು ಬರ್ತಾರೆ ನಿಮ್ಮ ಪ್ರಕಾರ?
ಫಸ್ಟು ಗಿಲ್ಲಿ, ಆಮೇಲೆ ರಘು ಅವ್ರು ಬರ್ಬೋದು, ಮತ್ತೆ ರಕ್ಷಿತಾ.
ನಿಮ್ಮದು?
ಸೇಮ್.
ಸೇಮೇನಾ? ಓಕೆ, thank you. ನಿಮ್ಮ ಹೆಸರು?
ಶಾಲಿನಿ.
ನಿಮ್ಮ?
ಚಂದ್ರಿಕಾ.
ಓಕೆ, ಕನ್ನಡ ಲೇಔಟ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಬರುತ್ತೆ. ಟಾಪ್ 3 ಯಾರು ನಿಮ್ಮ ಪ್ರಕಾರ? ಗಿಲ್ಲಿ, ರಕ್ಷಿತಾ, ಮತ್ತೊಂದು?
ಗಿಲ್ಲಿ, ರಕ್ಷಿತಾ, ರಘು.
ಎಲ್ಲರೂ ಅದೇ ಇರೋದು. Thank you, thank you ma'am. ನಿಮ್ಮ ಹೆಸರು?
ಆರ್ತಿ.
ನಿಮ್ಮ ಹೆಸರು ಮ್ಯಾಮ್?
ಭೂಮಿಕಾ.
ಓಕೆ, ಟಾಪ್ 3 ಯಾರು ಬರ್ಬೋದು ನಿಮ್ಮ ಪ್ರಕಾರ?
ಗಿಲ್ಲಿ, ಆಮೇಲೆ maybe Raghu sir.
Okay.
Rakshita.
Okay, ನಿಮಗೆ?
ಗಿಲ್ಲಿ.
ಗಿಲ್ಲಿನೇ. ನಿಮಗೆ? ಎಲ್ಲರೂ ಗಿಲ್ಲಿನೇ. Thank you ma'am. ನಿಮ್ಮ ಹೆಸರು?
ಶ್ರವಣ.
ನಿಮ್ಮ ಹೆಸರು?
Karuna.
Thank you.
Sir, social ಮೀಡಿಯಲ್ಲಿ upload ಮಾಡಬೇಡಿ.
ಮಾಡಬಾರ್ದಾ? ಕನ್ನಡ ಲೇಔಟ್ ಯೂಟ್ಯೂಬಲ್ಲೂ ಮಾಡಬಾರ್ದಾ? ಅಡ್ಡಿಲ್ಲ ಅಲ್ಲ? ಓಕೆ. ನಿಜ?
ನಿಜ ನೋಡಲ್ಲ.
Okay okay, thank you.
ಟಾಪ್ 3 ಯಾರು ನಿಮ್ಮ ಪ್ರಕಾರ? ಯಾರು ಬರ್ತಾರೆ? ಒಂದು ಗಿಲ್ಲಿ ನಿಮ್ಮ ಪ್ರಕಾರ, ಇನ್ನಿಬ್ರು ಯಾರು?
ಇನ್ನು ಇಬ್ರು ರಕ್ಷಿತಾ ಮತ್ತೆ ರಘು ಅವ್ರು ಬರ್ಬೋದು.
ಓಕೆ, ಅವರು ಇಷ್ಟನಾ ನಿಮಗೆ?
ಹಾಂ.
ಓಕೆ ಸರ್, ನಿಮ್ಮ ಹೆಸರು?
ಯಶವಂತ್.
ಎಲ್ಲಿಂದ?
ನಾನು ಇಲ್ಲೇ JP Nagar.
Okay, thank you sir. Top 3 ಯಾರು ನಿಮ್ಮ ಪ್ರಕಾರ?
ಕಾವ್ಯ, ಗಿಲ್ಲಿ, ಆಮೇಲೆ ಅವೆರಡೇ ನಂಗೆ.
ಬಟ್ ಕಾವ್ಯ ಎಲ್ಲರೂ ಏನು ಆಡಲ್ಲ ಏನು ಆಡಲ್ಲ, ಜಸ್ಟ್ ಗಿಲ್ಲಿಂದಾನೇ ಬಂದಿರೋದು ಅಂತಾರೆ.
ಆಮೇಲೆ ರಕ್ಷಿತಾ.
ಏನಂತೀರ ಅದಕ್ಕೆ? ಕಾವ್ಯ ಆಡಲ್ಲ ಆಡಲ್ಲ, ಗಿಲ್ಲಿಂದನೇ ಮೇಲ್ ಬಂದಿರೋದು.
ಅವಳು ಆಡ್ತಾಳೆ ಮತ್ತೆ ಗೆಲ್ತಾಳೆ.
ಓಕೆ, ಗಿಲ್ಲಿ ಕಾವ್ಯನೇ ಇಷ್ಟನಾ?
ಗಿಲ್ಲಿ ಫಸ್ಟ್, ಆಮೇಲೆ ರಕ್ಷಿತಾ, ಆಮೇಲೆ ರಕ್ಷಿತಾ.
ಕಾವ್ಯ ಸೆಕೆಂಡ್,
ಓಕೆ, ನಿನ್ನ ಹೆಸರು?
Navanidhi.
Thank you, thank you ma'am. Gilli ಬಿಟ್ಟರೆ ಯಾರು ಇಷ್ಟ ಸರ್ ನಿಮಗೆ?
ಸರ್, ಗಿಲ್ಲಿ ಬಿಟ್ಟರೆ ಇವಾಗಿನ ಟ್ರೆಂಡಿಂಗಲ್ಲಿ ನೋಡ್ತಾ ಇದ್ರೆ ರಘು ಬರ್ಬೋದು ಅನಿಸುತ್ತೆ. ಧನುಷ್ ಸ್ವಲ್ಪ ಡೌಟೇ ಸರ್.
ಟಾಪ್ 3 ಯಾರು ನಿಮ್ಮ ಪ್ರಕಾರ?
ಟಾಪ್ 3 ಅಂತಂದರೆ ಸರ್, ಇವಾಗಿನ ಲೆಕ್ಕ ಪ್ರಕಾರ ನಿನ್ನೆ ನಾವು ನೋಡಿರೋ ಪ್ರಕಾರ ಧನುಷ್ ಆಲ್ರೆಡಿ ಫೈನಲಿಸ್ಟ್ ಹೋಗಿದ್ದಾನೆ. ಅವ್ನು ಧನುಷ್ ಫೈನಲಿಸ್ಟ್ ಹೋಗಿರ್ಬೋದು, ಆದರೆ ಅವನು ಮಾಡೋದು ಕೆಲಸ ಯಾವ ಥರ ಇದೆ ಅಂದರೆ ಬೇರೆಯವ್ರಿಗೆ ಮ್ಯಾನಿಪ್ಯುಲೇಟ್ ಮಾಡಿಕೊಂಡು ಅಲ್ಲಿ ಗೇಮ್ ಗೆಲ್ಬೋದು ಸರ್. ಆದರೆ ಜನಗಳು ನೋಡೋದ ಪ್ರಶ್ನೆ ಹೆಂಗೈತಂದರೆ ಅವ್ನು ಬೇರೆಯವ್ರು ಮ್ಯಾನಿಪ್ಯುಲೇಟ್ ಮಾಡ್ತಾನೆ, ಒಟ್ಟಿನಲ್ಲಿ ಅವ್ನ ಆಟ ಅವ್ನು ಆಡ್ತಾ ಇಲ್ಲ. ಅವ್ನ ನಿಜ ವ್ಯಕ್ತಿತ್ವ ಏನಂದರೆ ಅವ್ನ ಆಟ ಅವ್ನು ಆಡಬೇಕು ಫಸ್ಟ್ ಆಫ್ ಆಲ್. ಬೇರೆಯವ್ರಿಗೆ ಅಲ್ಲಿ ತಪ್ಪಾಗಿದೆ ಅವ್ನು ಸರಿ ಮಾಡಬೇಕು. ಒಟ್ಟಿನಲ್ಲಿ ಅಲ್ಲೂ ಓಕೆ ಮಾಡ್ತಾನೆ, ಇಲ್ಲೂ ಓಕೆ ಮಾಡೋದು ನಮ್ಗೆ ಸೆಟ್ ಆಗಲ್ಲ ಜನಗಳು ನೋಡೋರಿಗೆ.
ಓಕೆ,
ಫಸ್ಟ್ ಆಫ್ ನನಗೆ ಇಷ್ಟ ಆಗಲ್ಲ ಅದು. ಅವ್ನ ವ್ಯಕ್ತಿತ್ವ ನೋಡೋಕೆ ಹೋದರೆ ಗಿಲ್ಲಿ ಗೆಲ್ಬೋದು ಸರ್. ನಾವು ಟಾಪ್ 3 ನೋಡೋಕೆ ಹೋದರೆ ಗಿಲ್ಲಿ ಬರ್ತಾನೆ ವಿನ್ನರು. ಸೆಕೆಂಡ್ ನೋಡೋಕ್ಕೋದ್ರೆ ರಘು ಸ್ವಲ್ಪ ಪರವಾಗಿಲ್ಲ. ಅದರಲ್ಲಿ ಅಶ್ವಿನಿ ಸ್ವಲ್ಪ ಡೌಟೇ ಸರ್, 50-50 ಅಶ್ವಿನಿ.
ಬಟ್ ಹುಡುಗಿರಲ್ಲಿ ತುಂಬ ಜಾಸ್ತಿ ಹೈಪ್ ಕ್ರಿಯೇಟ್ ಮಾಡ್ತಿರೋ ರಕ್ಷಿತಾನೂ ಇದ್ದಾರೆ, ನಿಮ್ಗೆ ಏನು ಅನ್ಸುತ್ತೆ ರಕ್ಷಿತಾ ಬಗ್ಗೆ?
ಸರ್? ರಕ್ಷಿತಾ ಅವಳು ಗೇಮ್ ಕನ್ಸಿಡರ್ ಮಾಡಿದ್ರೆ ಗೇಮಲ್ಲಿ ಚೆನ್ನಾಗಿದ್ದಾಳೆ, ಮಾತಾಡೋರು ಚೆನ್ನಾಗಿದೆ. ಅವಳು ಏನಂದ್ರೆ ನಾಮಿನೇಷನ್ ನೋಡೋಕೆ ಹೋದಾಗ ಸ್ವಲ್ಪ ರೀಸನ್ಗಳು ಆ ಕಡೆ ಈ ಕಡೆ ಮಾಡ್ತಾಳೆ, ಅದು ಬಿಟ್ಟರೆ ಎಲ್ಲ ಚೆನ್ನಾಗಿದೆ.
ಹಾಂ, ಸ್ವಲ್ಪ ಕನ್ನಡ ಗೊಂದಲ ಇದೆ, ಹಂಗಾಗಿ ಅವ್ರಿಗೆ
ಸರ್ ಕನ್ನಡ ಗೊಂದಲ ಅಷ್ಟೇ. ಆಕ್ಚುಲಿ ಕನ್ನಡ ಗೊಂದಲ ಇದ್ರೆ ಅವಳು ಇಲ್ಲಿ ಗಂಟ ಬರೋಕ್ಕೆಲ್ಲ ಸಾಧ್ಯ ಇಲ್ಲ ಸರ್.
ಟ್ರೈ ಮಾಡ್ತೀವಿ. ಹೌದು,
ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ ಅವಳು ಹೇಳ್ಬೇಕಂತಂದ್ರೆ. ಯಾರೋ ಅವಳು ಆಡ್ತದಲ್ಲ, ಗೇಮ್ ಚೆನ್ನಾಗಿ ಆಡ್ತದಾಳೆ. ಅದ್ರ ಖುಷಿ ನೋಡೋಕೆ ಹೋದ್ರೆ ನನಗೆ ನಮ್ಮ ಟಾಪ್ 3 ನೋಡೋಕ್ಕಿಂತ ಟಾಪ್ 1 ನೋಡ್ಬೇಕಷ್ಟೇ ಸರ್.
ಗಿಲ್ಲಿನೇ ಗಿಲ್ಲಿನೇ ಫೇವ್ರೇಟ್.
ಗಿಲ್ಲಿನೇ ಸರ್, ಗಿಲ್ಲಿ ಫೇವ್ರೇಟ್
ಎಸ್, ನೀವು ಹೇಳೋ ಪ್ರಕಾರ ಲೈಕ್ ಇಷ್ಟು ಬಿಗ್ ಬಾಸ್ ಸೀಸನಲ್ಲಿ ಈ ಥರ ಹೈಪ್ ಯಾರೂ ಕ್ರಿಯೇಟ್ ಮಾಡಿಲ್ಲ.
ಸರ್. ಹೈಪ್ ಕ್ರಿಯೇಟ್ ಮಾಡೋಕೆ ಏನಂತಂದ್ರೆ ಸರ್, ಅವನು ಕಂಟೆಂಟ್ ಚೆನ್ನಾಗಿ ಕೊಡ್ತಾ ಇದ್ದಾನೆ. ಜನಗಳಿಗೆ ಏನು ಗೊತ್ತಾ, ಬೇರೆ ಗೇಮೇ ನೋಡ್ಕೊಂಡಿದ್ರೆ ಜನಗಳಿಗೆ ಏನೋ ಬೇಜಾರು ಅನ್ಸುತ್ತೆ, ಈ ಬಿಡು ಏನಪ್ಪ ಎಲ್ಲ ಸೀಸನ್ ಗೇಮ್ ಮಾಡ್ದಂಗೆ ಅನ್ಸುತ್ತೆ.
ಹೌದು
ಜನಗಳೇನು ಖುಷಿ ಪಡೋದು, ಏನೋ ಒಂದು ಕೆಲಸ ಮಾಡಿ ಬಂದಿರ್ತೀರಿ, ಏನೋ ಒಂದು ನೋಡ್ತೀರಿ, ಎಂಟರ್ಟೈನ್ ನೋಡ್ತೀರಿ, ಎಲ್ಲ ನೋಡ್ತೀರಿ, ಅದೇ ಬೇಕಾ.
ಹೌದು, ಎಂಟರ್ಟೈನ್ಮೆಂಟ್ ಅದೇ ಬೇಕಾಗಿರೋದು ಎಲ್ರಿಗೂ.
ಮತ್ತು ಅವ್ನು ಮಾತಾಡೋದು ನೋಡಿ, ಶೈಲಿ ನೋಡಿ ಚೆನ್ನಾಗಿದೆ, ಅದರಿಂದ ಗಿಲ್ಲಿ ಗೆಲ್ಬೋದು sir.
Okay sir, thank you. ನಿಮ್ಮ ಹೆಸರು?
ಸರ್ ರಾಜಶೇಖರ್ ಅಂತ, ನಾವು ಸ್ವಂತ Bengaluru sir.
ಇಲ್ಲೇ ಬೆಂಗಳೂರೇನಾ? Okay, thank you, thank you.
Thank you sir.
Big ಬಾಸಲ್ಲಿ ನನಗೆ ಪರ್ಸ್ನಲಿ ಯಾರು ಇಷ್ಟ ಅಂದರೆ ಫಸ್ಟು ಗಿಲ್ಲಿನೇ ಇಷ್ಟ. ಯಾಕಂದರೆ ನಾನು ಯಾವಾಗಲೇ ಹೇಳಿದ್ನಲ್ಲ ನಿಮಗೆ, ಗಿಲ್ಲಿ ಇಲ್ಲ ಅಂದಿದ್ದರೆ ಸೀಸನ್ 12 ಏನೂ ಇಲ್ಲ, ಏನೇನೂ ಇಲ್ಲ. ಅಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ದಾನೆ, ಅಷ್ಟು ಖುಷಿ ಪಡಿಸಿದ್ದಾನೆ, ಅಷ್ಟು ಮನ್ಸು ತುಂಬ ಅವನಿಂದಲೇ ನಕ್ಕಿದ್ದೀವಿ.
ಈಗಿರೋದ್ರಲ್ಲಿ ಅಶ್ವಿನಿ ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ.
ಓಕೆ ಓಕೆ, ನಿಮ್ಮ ಪ್ರಕಾರ ಟಾಪ್ 5 ಯಾರು?
ರಘುನೂ ಪರವಾಗಿಲ್ಲ. ಟಾಪ್ 5 ಅಶ್ವಿನಿ, ರಘು, ಗಿಲ್ಲಿ,
ಹ್ಞೂ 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 ಮೂರಾಯಿತು.
ಮೂರಾಯ್ತಲ್ಲ,
ರಕ್ಷಿತಾ, ರಕ್ಷಿತಾ ಮತ್ತು ಕಾವ್ಯ, ಸ್ಪಂದನ ಯಾರು ಬರಬೇಕು?
ರಕ್ಷಿತಾ.
ಧನುಷ್ ಇದ್ದಾರೆ.
ಧನುಷ್ ಬರ್ಬೋದು.
ಟಾಪ್ 5.
ಹಾಂ.
ಓಕೆ, ಟಾಪ್ 2 ಯಾರು? ಒಂದು ಕೈಯಲ್ಲಿ ಕಿಚ್ಚ ಸುದೀಪ್ ಅವ್ರದ್ದು ಗಿಲ್ಲಿ ಇರತ್ತ, ಯಾರ್ದಿರತ್ತೆ ಕೈ?
I think Ashwini ಇಲ್ಲ, ಅಶ್ವಿನಿ ಗಿಲ್ಲಿ.
ಓಕೆ, ಅವರಿಬ್ಬರು ಟಾಪ್ 2.
ಹಾಂ.
ಓಕೆ, ರಕ್ಷಿತಾ ಬರಲ್ವಾ ನಿಮ್ಮ ಪ್ರಕಾರ ಟಾಪ್ 2 ಅಲ್ಲಿ?
ರಕ್ಷಿತಾ ಟಾಪ್ 2 ಇರಲ್ಲ.
ಓಕೆ.
ಮೇ ಬಿ ಫೋರ್ತ್ ಪ್ಲೇಸಲ್ಲಿ ಇರ್ಬೋದು.
Okay, thank you sir, thank you. ನಿಮ್ಮ ಹೆಸರು?
Charan.
Thank you sir. Okay, ನಿಮಗೆ ಗಿಲ್ಲಿ ಯಾಕೆ ಇಷ್ಟ ಆ್ಯಕ್ಚುಲಿ?
ಸ್ಪೋರ್ಟಿವ್ ಆಗಿರ್ತಾನೆ, ಎಲ್ಲರ ಜೊತೆನೂ ಮೂವ್ ಆಗ್ತಾನೆ, ಚೆನ್ನಾಗಿ ಆಟನೂ ಆಡ್ತಾನೆ, ಹಾಗಾಗಿ ಆಗ್ಬೋದು ಅವನು ಅಂತ ಅನ್ಸುತ್ತೆ.
Okay, thank you ma'am.
Okay, thank
you. ಎಷ್ಟು ಸೀಸನಿಂದ ಫಾಲೋ ಮಾಡ್ತೀರಾ ಬಿಗ್ ಬಾಸ್?
ಮೊದಲಿಂದ ನೋಡ್ತಾನೆ.
ಮೊದಲಿಂದ ನೋಡ್ತಾ ಇದ್ದೀರಾ? ಓಕೆ ಓಕೆ, ಹೌದಾ?
ತುಂಬಾ ಇಷ್ಟ.
ಫುಲ್ ಎಂಟರ್ಟೈನರ್ ಆಗಿರುತ್ತೆ. ಈ ಸತಿ ಅಂತೂ ಫುಲ್ ಜೋಕ್ ಮಾಡಿದ್ದಾರೆ ಗಿಲ್ಲಿ ಅವರು, ತುಂಬಾ ನಗ್ಸಿದ್ದಾರೆ.
ತುಂಬಾ ನಗ್ಸಿದ್ದಾರೆ, ಇದು ಮಾಡಿದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ, ಈ ಸತಿ ಗಿಲ್ಲಿ ಇರ್ಲಿಲ್ಲ ಅಂದ್ರೆ ಈ ಬಿಗ್ ಬಾಸ್ ಸೀಸನ್ ಸ್ವಲ್ಪ ಡಲ್ ಹೊಡಿತಿತ್ತು
ಡಲ್ ಆಗಿತ್ತ ಇತ್ತು, ನೋಡ್ತಾ ಇರ್ಲಿಲ್ಲ ಬಿಡಿ.
ಅಲ್ವಾ? Okay, thank you ma'am, thank you. ನಿಮ್ಮ ಹೆಸರು?
ಬೇಡ.
Thank you. So ನೋಡಿದ್ರಲ್ಲ ಫ್ರೆಂಡ್ಸ್, ಕನ್ನಡಿಗರ ಅಭಿಪ್ರಾಯ ಏನು ಅಂತೇಳಿ. ಸೊ ಎಲ್ಲರ ಬಾಯಲ್ಲಿ ಗಿಲ್ಲಿ ಗಿಲ್ಲಿ ಗಿಲ್ಲಿ, ಎಲ್ಲ ಕಡೆ ಗಿಲ್ಲಿ ಹವಾ ಅಂತಲೇ ಹೇಳ್ಬೋದು. ಸೊ ನನ್ನ ಪ್ರಕಾರ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಕೂಡ ಗಿಲ್ಲಿ, ರಕ್ಷಿತಾ ಆ್ಯಂಡ್ ರಘುನೇ. ಸೊ ನಾನು ನೋಡಿರೋ ಪ್ರಕಾರ ಎಲ್ಲರೂ ಗಿಲ್ಲಿನೇ ಅಂತ ಹೇಳಿರೋದು. I would say almost 100%ಅಲ್ಲಿ 90% ನನ್ನ ವೀಡಿಯೋದಲ್ಲಿ ಸಿಕ್ಕಿರೋದು ಎಲ್ಲ ಗಿಲ್ಲಿನೇ. ಸೊ ಗಿಲ್ಲಿನೇ ವಿನ್ ಆಗಲಿ, ಅವರಿಗೊಂದು ವಿಶಸ್ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.
ಮೀಟರ್ ಬೇಕು ಮೀಟರ್.